ಕಾಲದಲ್ಲಿ ಕಮಲವನ್ನು ಮೊಟ್ಟ ಮೊದಲ ಬಾರಿಗೆ ಅರಳಿಸಿದಂತ
ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಎರಡನೇ ಅವಧಿಗೆ ಮಂತ್ರಿಯಾಗಿ ಇವತ್ತು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರುವಂತ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮನ ನಾವೆಲ್ಲ ಕೂಡ ಹಮ್ಮಿಕೊಂಡಿದ್ದಕ್ಕೆ ತಾವೆಲ್ಲ ಕೂಡ ಬಹಳಷ್ಟು ಈ ಪತ್ರ ಸುಮಾರು 50 ವರ್ಷಗಳ ಹಿಂದೆ ನಮ್ಮೂರು ಬಂದರು. 75, 76ರಲ್ಲಿ ನಮ್ಮೂರಿಗೆ ಬಂದು ಒಂದು ಸಣ್ಣ ಸೆಟ್ಟಲ್ಲಿ ಅವರು ಈ ಸುಮಂಗಲಿ ಸೇವಾ ಸ್ಥಾಪನೆ ಮಾಡಿದ್ರು. ನಾನು ಅವಾಗ SLC. ಇವತ್ತು ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ, ರಾಜ್ಯ ಪ್ರಶಸ್ತಿ ಬಂದಿದೆ. ನಾನು, ನಮ್ಮ ತ್ಯಾಗರಾಜು, ನಮ್ಮ ಚಿಣ್ಣರ ಲೋಕ ಟ್ರಸ್ಟ್ ಅಧ್ಯಕ್ಷರಾದ ನಮ್ಮ ಹರೀಶ್ ಅವರು ಅವ್ರಿಗೆ ವಿಶ್ ಮಾಡೋಣ ಅಂತ ಹೋದ್ವಿ. ಆಗ ಅಮ್ಮವ್ರು ಹೇಳ್ತಾ ಇದ್ರು, ಮುನಿಕೃಷ್ಣನ ಒಂದು ಪುಸ್ತಕ ಬರಿಬೇಕಲ್ಲ ಅಂತಂದ್ರು. ಅವ್ರ ಮಗಳು ಅನು ಅಂತ ಬಂದಿದ್ದಾರೆ, ನಿಂತ್ಕಮ್ಮ. ಅವ್ರು ಹೌದೌದು ಅಣ್ಣಂದೊಂದು ಪುಸ್ತಕ ಬರಿಬೇಕು ಅಂದ್ರು. ನಾನ್ ಬೇಡ ಬೇಡ ಅಂತ ಹೇಳಿದೆ. ಇಲ್ಲೊಬ್ರು ಇದ್ರಲ್ಲಿ ಲೇಖಕರು, ಇವರೇ ಬರ್ದಿರೋದು, ನಮ್ಮ ತ್ಯಾಗರಾಜ್ ಅಂತೇಳಿ. ಅವರು ನಮ್ಮ ಸಕಲೇಶ್ಪುರದವರು, ಬೆಂಗಳೂರಲ್ಲೇ ವಾಸ ಇದ್ದಾರೆ. ಸುಮಾರು 35, 36 ಪುಸ್ತಕಗಳನ್ನು ಬರೆದಿದ್ದಾರೆ. ನಾನೇ ಬರೀತೀನಿ ಅಂತ ಹೇಳಿದ್ರು. ನಾನು ಹೇಳಿದೆ, ನನಗೆ ಅವಶ್ಯಕತೆ ಇಲ್ಲ, ಇದೊಂದೇ ಇಲ್ಲ, ಗೊತ್ತಾಗಲ್ಲ, ಸುಮ್ಮನೆ ಇರಿ ಸರ್ ಅಂತ ಹೇಳಿದ್ರು. ಇವತ್ತು ಆ ಪುಸ್ತಕನ ಬರೆದಂತವ್ರು ಸುಶೀಲಮ್ಮನವರು ವಹಿಸ್ಬೇಕಂತ ಮನವಿ ಮಾಡ್ತಾ ಅಧ್ಯಕ್ಷತೆಯನ್ನು ಕೂಡ ವಹಿಸಿದ್ದಾರೆ. ಅವರು ಕೂಡ ತುಂಬಾ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಮತ್ತೆ ನಮ್ಮ ಹಿರಿಯ ಹಿಂದೆ ಕರ್ನಾಟಕ ಮರಾಠ ಸಮುದಾಯಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿ ಈಗ ಮೊನ್ನೆ ನಡೆದಂತ MLC ಚುನಾವಣೆಯಲ್ಲಿ ನೇಮಕ ಆಗಿ ಭಾರತೀಯ ಜನತಾ ಪಾರ್ಟಿಯಿಂದ ನಾಮಿನೇಟ್ ಆಗಿದ್ದಾರೆ ಸನ್ಮಾನ್ಯ ಮುರಳಿ ಸಾಹೇಬರು. ಅವರು ಕೂಡ ಬರಬೇಕು ಅಂತ ಕೇಳ್ಕೊಂಡಾಗ ಬಹಳ ಸಂತೋಷ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. SC Morcha ರಾಜ್ಯಾಧ್ಯಕ್ಷನಾಗಿ ರಾಜ್ಯದಲ್ಲಿ ಸದಾನಂದ ಗೌಡರ ನೇತೃತ್ವದಲ್ಲಿ ರಾಜ್ಯಾಧ್ಯಕ್ಷನಾಗಿದ್ದಾಗ ಮೇಡಮ್ ಅವರು ಮಹಿಳಾ ಮೋರ್ಚಾ ರಾಜ್ಯಾಧ್ಯಕ್ಷರಾಗಿದ್ದರು. ಮೊದಲನೇ ಮೀಟಿಂಗ್ ನಮ್ಮಿಬ್ಬರದು ಒಂದೇ ಸರಿ ನಮ್ಮ ಸ್ಟೇಟ್ ಆಫೀಸಲ್ಲಿ ನಡೆತು. ಆವತ್ತು ನಮ್ದು ಪದಾಧಿಕಾರಿಗಳು ಸಹ ಕೂಡ ಮೊನ್ನೆ MLC ಆಗಿ ನೇಮಕ ಆಗಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ನಮ್ಮ ವೈಯಕ್ತಿಕವಾಗಿ ಅವ್ರಿಗೂ ಕೂಡ ಭಾರತಿ ಶೆಟ್ಟಿ ಅವರಿಗೆ ತುಂಬಾ ಹೃದಯ ಸ್ವಾಗತ. ನಾನು ಮೊನ್ನೆ ಕೌಂಟಿಂಗ್ ದಿನ ಹೆಬ್ಬಾಳದ ಬಿಜೆಪಿ ಆಫೀಸಲ್ಲಿ ಹೇಳ್ತಾ ಇದ್ದೆ, ಪಕ್ಕದಲ್ಲಿ ಕೂತ್ಕೊಂಡು, ಮೇಡಮ್ ನೀವು ಪಾರ್ಟಿಗೆ ಬಂದಾಗ ಸಾಹೇಬರು ಪರಿಚಯ ಮಾಡಿದ್ರು ನಮಗೆ, ನಾವು ಟೂರ್ ಇದ್ವಿ ಮಾಡಿ ಹೊರಗಡೆ ಎಲಾಟಿಕೆ ಆಗ್ತಾ ಇದ್ವಿ ನಾವು, ಸಾಹೇಬರು ಯಡಿಯೂರಪ್ಪಾಜಿಯವರು, ಆಮೇಲೆ ಇನ್ಯಾರು ನಮ್ಮ ಸಂಘದವರು, ನಮ್ಮ ಪ್ರಭಾಕರ್ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಅನ್ಸುತ್ತೆ, ಅಲ್ಲಿ ಊಟ ಮಾಡ್ಬೇಕಾದ್ರೆ ಎಲ್ಲಡಿಕೆ ಆಗ್ತಾ ಇದ್ರೆ ಅವಾಗ ಸಾಹೇಬರು ಹೇಳ್ತಾ ಇದ್ರು, ನೋಡಿ ಇವರು ಡಬಲ್ MSW ಮಾಡಿ ಮೇಡಮ್ ಅವ್ರ ಕೆಲಸದಲ್ಲಿದ್ದು ರಾಜೀನಾಮೆ ಕೊಟ್ಟು ಬಿಜೆಪಿ ಕೆಲಸ ಮಾಡ್ತೀನಿ ಅಂತ ಬಂದಿದ್ದಾರೆ ಅಂತ ಹೇಳಿದ್ರು. ಇವತ್ತು ನಮ್ಮ ಸುದೈವ ಯಶವಂತಪುರದಲ್ಲಿ ಶಾಸಕರಾಗಿ ಮಂತ್ರಿಯಾಗಿ ಇವತ್ತು ನಮ್ಮ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಹೆಚ್ಚು 2.5 ಲಕ್ಷ ಅಂತರದಿಂದ ಗೆದ್ದು ಕೇಂದ್ರದಲ್ಲಿ ನಾನು ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ, ಮೇಡಮ್ ಭೇಟಿ ಮಾಡಿದಾಗ ಹೇಳ್ತಾರೆ, ಮಿನಿಸ್ಟರ್ ಆಗ್ತೀನೋ ಇಲ್ಲ ಅಂತ ಇದ್ರಲ್ಲ ಮುನಿಕೃಷ್ಣ ನೀವು ಅಂತ ಅಂದ್ರು. ಇಲ್ಲ ಮೇಡಮ್ ನೀವು ಆಗ್ತೀರಿ ಅಂತ ಎಲ್ಲರೂ ಗೊತ್ತಿತ್ತು ಅಂತ ಹೇಳಿದೆ. ಇವತ್ತು ಬಹಳ ಸಂತೋಷದಿಂದ ನಮ್ಮ ಈ ಒಂದು ಅವ್ರಿಗೊಂದು ಸನ್ಮಾನ, ಚಿಕ್ಕದಾಗಿ ಒಂದು ಸನ್ಮಾನ, ಅದೇ ರೀತಿ ಒಂದು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಸಂತೋಷದಿಂದ ಒಪ್ಪಿ ಬಂದಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ನಮ್ಮ ಸಿಎಂಕೆ ಚಾರಿಟಬಲ್ ಟ್ರಸ್ಟ್ನಿಂದ ಒಂದು ವೈಯಕ್ತಿಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಲೋಕಸಭಾದ ನಮ್ಮ ಬಿಜೆಪಿ ಅಧ್ಯಕ್ಷರು ಆದಂತ ಸನ್ಮಾನ್ಯ ಹರೀಶ್ ರವರು ಎಲ್ಲರೂ ಕೂಡ ಫೋನಲ್ಲೇ ಕರೆದಿದ್ದು, ಅವರು ನಮ್ಮ ಜಿಲ್ಲಾಧ್ಯಕ್ಷರು ಅವರಿಗೆ ತುಂಬಾ ಹೃದಯದ. ನಾನು 82ನೇ ಇಸ್ವಿಯಲ್ಲಿ ನಾನು BA ಓದಬೇಕಾದ್ರೆ ಆವಾಗ ನಾನು ಮದುವೆ ಆಗಿದ್ದು ನಮ್ಮ ತಾಯಮ್ಮವ್ರಿಗೆ ಮುನ್ನಂಜಿ ತಾಯಮ್ಮ ಅಂತಿತ್ತು ನಮ್ಮ ಹೆಂಡತಿ ಹೆಸರು. ನಾನು ಇದೇನು ಇಷ್ಟುದ್ದ ಐತೆ ಅಲ್ಲಿ ಅಂದ್ಬಿಟ್ಟು ಶಾರ್ಟ್ ಆಗಿ ಮಾಡಿ ಅಂತೇಳಿ BM ತಾಯಮ್ಮ ಅಂತ ಮಾಡಿದೆ. ಇವತ್ತು ನಾನು ಏನಾದ್ರು ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ಇಲ್ಲಿ ಈ ಒಂದು ಮಟ್ಟಕ್ಕೆ ಬರಬೇಕಂದ್ರೆ ನಮ್ಮ ಶ್ರೀಮತಿಯವರು ಕಾರಣ. ಇಲ್ಲೆಲ್ಲ ಕೂಡ ಬಹಳಷ್ಟು ನಮ್ಗೆ ಬೆಂಬಲವಾಗಿ ನಿಂತು ರಾಜಕೀಯವಾಗಿ, ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ನನಗೆ ಎಲ್ಲಾ ರೀತಿಯಿಂದ ಸಹಾಯ ಮಾಡಿದ್ದಾರೆ. ಅದೇ ರೀತಿ ನಮ್ಮ ಕುಟುಂಬದವರೆಲ್ಲ ಕೂಡ ಇವತ್ತು ಫೋನ್ ಮಾಡಿ ಹೇಳಿ ನಮ್ಮ ಅಕ್ಕವರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಕೂಡ ನಮ್ಮ ಕುಟುಂಬದ ಪರವಾಗಿ ಕುಟುಂಬದವ್ರಿಗೂ ಎಲ್ಲ ಸ್ನೇಹಿತರಿಗೂ ಮತ್ತೊಮ್ಮೆ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಬಯಸಿ ನನಗೆ ಸ್ವಾಗತ ಹಾಗೂ ಪ್ರಾಸ್ತಾವಿಕ ನುಡಿಗಳನ್ನು.
ಲೋಕಾರ್ಪಣೆಯನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಈ ಒಂದು ಅದ್ದೂರಿ ವೇದಿಕೆಯಲ್ಲಿ ಎಲ್ಲ ಗಣ್ಯರ ಸಮ್ಮುಖದಲ್ಲಿ 43ನೇ ಕೃತಿಯಾಗಿ ನಮ್ಮ ಸಿ ಮುನಿಕೃಷ್ಣಣ್ಣನವರ ಜೀವನ ಚರಿತ್ರೆ ಆಧಾರಿತ ಭಾವೈಕ್ಯ ಬಂಧು ಕೃತಿ ಲೋಕಾರ್ಪಣೆಯ ಈ ಒಂದು ಸನ್ನಿವೇಶ. ತಮ್ಮೆಲ್ಲರ ಚಪ್ಪಾಳೆಯನ್ನು ನೀಡಿ ಈ ಒಂದು 43ನೇ ಕೃತಿಯಾಗಿ ಸಾಹಿತಿಗಳು ಆದಂತ MV ತ್ಯಾಗರಾಜರವರು ರಚಿಸಿದ್ದಾರೆ.
ಉನ್ನತ ಜವಾಬ್ದಾರಿಯನ್ನು ವಹಿಸಿಕೊಂಡು ಕೆಲಸ ಮಾಡಿದ್ರು. ಪಾರ್ಟಿಗೆ ಒಂದು ಆಸ್ತಿಯಾಗಿ ಅವರು ಕೆಲಸವನ್ನ ಮಾಡಿದ್ದಾರೆ. ಅದಕ್ಕಾಗಿ ನಾನು ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸುವಂತ ಭಾವನೆ ಇದ್ದಂತ ಸಂದರ್ಭದಲ್ಲಿ ಮುನಿಕೃಷ್ಣ ಅವರು ರಾಜ್ಯದಾದ್ಯಂತ ಓಡಾಟವನ್ನ ಮಾಡಿದ್ರು, ಪಕ್ಷ ಸಂಘಟನೆಯಲ್ಲಿ ತೊಡಗಿಸಿಕೊಂಡ್ರು. ಯಾವುದೇ ಕೆಲಸ ಹೇಳಿದ್ರು ಕೂಡ ರಥಯಾತ್ರೆ ಈ ರಥದ ಜೊತೆಗೆ ಇರಬೇಕು ಅಂತಂದ್ರೆ, ರಥದ ಕೆಲಸ ಅಂದ್ರೆ ನಾವು ಹರೀಶ್ ಅವರನ್ನ, ಮುನಿಕೃಷ್ಣ ಅವರನ್ನ, ಗಣೇಶ್ ಅವರನ್ನ, ಇಂಥವರನ್ನ ನೆನ್ಪು ಮಾಡ್ಕೋಬೇಕು. ಯಾವುದು ಮುಂದ್ಗಡೆ ಇರುವಂತ ನಾಯಕರಿಗೆ ಸಹಾಯವನ್ನು ಮಾಡುವಂತ ಕೆಲಸ, ಈ ಕೆಲಸದಲ್ಲಿ ತೊಡಗಿಸಿಕೊಂಡಂತ ವ್ಯಕ್ತಿಗಳು ಕೂಡ ಮುಂದಕ್ಕೆ ಬರ್ಬೋದು ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಉದಾಹರಣೆಯಾಗಿ ಇವರಿಬ್ರು ಇವತ್ತು ಕೂತಿದ್ದಾರೆ. ಆ ರೀತಿಯ ಒಂದು ಪಕ್ಷದಲ್ಲಿ ತೊಡಗಿಸಿಕೊಂಡಂತವರು ಭಾರತೀಯ ಜನತಾ ಪಾರ್ಟಿಯಲ್ಲಿ ಅನ್ಯಾನ್ಯ ಜವಾಬ್ದಾರಿಯನ್ನು ಹೊತ್ತು ಕೆಲಸವನ್ನು ಮಾಡಿದ್ದಾರೆ. ನನಗೆ ಈ ಭಾವೈಕ್ಯ ಬಂಧು ಪುಸ್ತಕವನ್ನ ಇವತ್ತು ಬಿಡುಗಡೆ ಮಾಡೋದಕ್ಕೆ ತುಂಬಾ ಆನಂದ ಆಗಿದೆ, ತುಂಬಾ ಖುಷಿಯಾಗಿದೆ. ಅವರ ಜೀವನ ಚರಿತ್ರೆ, ಅವರು ಬೆಳೆದು ಬಂದಂತ ದಾರಿ, ಇದೆಲ್ಲವೂ ಕೂಡ ಮುಂದಿನ ಪೀಳಿಗೆಗೆ ಪ್ರೇರಣೆ. ನಾವು ಯಾರ ಬಗ್ಗೆ ಕೂಡ ಮಾತಾಡುವಂಥದ್ದು, ಸನ್ಮಾನ ಪುಸ್ತಕವನ್ನ ಬರೆಯುವಂಥದ್ದು ಮುಂದಿನ ಪೀಳಿಗೆಗೆ ಅವರ ಬದುಕು ದಾರಿದೀಪ ಆಗ್ಬೇಕು ಅಂತ ಹೇಳಿ. ಇವತ್ತು ಮುನಿಕೃಷ್ಣ ಅವರು ಕಷ್ಟದಿಂದ ಬೆಳೆದು ಬಂದಂತ ತಾಯಮ್ಮ ಅವರನ್ನ ನೆನಪು ಮಾಡ್ಕೊಂಡ್ರು ಅವರು. ಅವರ ಕಾರಣಕ್ಕಾಗಿ, ಅವರ ಕುಟುಂಬದ ಸಹಕಾರದ ಕಾರಣಕ್ಕಾಗಿ ಇವತ್ತು ಮುನಿಕೃಷ್ಣ ಅವರು ಕೂಡ ಸಮಾಜ ಸೇವೆಯಲ್ಲಿ, ರಾಜಕೀಯ ಪಾರ್ಟಿಯಲ್ಲಿ ತೊಡಗಿಸ್ಕೊಳ್ಳಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಇವತ್ತು ಬೇರೆ ಬೇರೆ ಅವರ ಫ್ರೆಂಡ್ಸು ಇಲ್ಲಿ ಆರಿಫ್ ಅವರು ಬಂದು ಕೂತಿದ್ದಾರೆ. ಅವರಿಗೂ ರಾಜಕೀಯಕ್ಕೆ ಏನೂ ಸಂಬಂಧ ಇಲ್ಲ. ಅವರು ಇಂಡಸ್ಟ್ರಿ ಎಲ್ಲಿ ಇವತ್ತು ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕಳೆದ ಬಾರಿಯ ಅಧ್ಯಕ್ಷರಾಗಿ ನಿನ್ನೆ ನಮ್ಮ ಕಾರ್ಯಕ್ರಮದಲ್ಲಿ ಅವರು ಸಿಕ್ಕಿದ್ರು. ಈ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂತ ಚಿತ್ರಕಲಾ ಪರಿಷತ್ತಿಂದ ರಾಮಕೃಷ್ಣಯ್ಯನವರು ಬಂದಿದ್ದಾರೆ. ಈ ರೀತಿ ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮ ಮುನಿಕೃಷ್ಣ ಅವರಿಗೆ ಅಭಿಮಾನಿಗಳಿದ್ದಾರೆ. ಕೇವಲ ಬಿಜೆಪಿ ಅಂತಲ್ಲ, ಬಿಜೆಪಿಯನ್ನ ಹೊರತುಪಡಿಸಿದಂತ ಜನ ಕೂಡ ಇವತ್ತು ವೇದಿಕೆಯಲ್ಲಿ ಇದ್ದಾರೆ. ಅದಕ್ಕಾಗಿ ಆ ರೀತಿಯ ಒಂದು ಸ್ನೇಹವನ್ನ, ಅಭಿಮಾನವನ್ನ ಇಟ್ಟು ಇವತ್ತು ಅವರಿಗೆ ಆಶೀರ್ವಾದ ಮಾಡಕ್ಕೆ ಬಂದಿದ್ದೀರಿ. ಖಂಡಿತ ಮುನಿಕೃಷ್ಣ ಅವರ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಎತ್ತರದ ಜವಾಬ್ದಾರಿ, ದೇಶಕ್ಕೆ ಸೇವೆ ಸಲ್ಲಿಸುವಂತ ಜವಾಬ್ದಾರಿ ಅವರಿಗೆ ಸಿಗ್ಲಿ ಅನ್ನುವಂತ ಹಾರೈಕೆಯನ್ನ ಮಾಡ್ತಾ ಇದ್ದೀನಿ. ನಮ್ಮ ತ್ಯಾಗರಾಜ ಅವರು ಕೂಡ 14 ಕೃತಿಯನ್ನ ಅವರು ರಚನೆ ಮಾಡಿದ್ದಾರೆ. ಅದಕ್ಕಾಗಿ ಅವರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅಂದ್ರೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇದೆ ಅವರು. ಮುನಿಕೃಷ್ಣ ಅವರ ಬಗ್ಗೆ ಬರಿಬೇಕು ಅಂತ ಸುಮಂಗಲಿ ಆಶ್ರಮದಲ್ಲಿ ನಿರ್ಧಾರ ಆದಂತ ಸಂದರ್ಭದಲ್ಲಿ ಆ ತ್ಯಾಗರಾಜ ಅವರು ತಾನೇ ಬರಿತೀನಿ ಅನ್ನುವಂಥದ್ದನ್ನ ಹೇಳುವಂತ ಸಂದರ್ಭದಲ್ಲಿ ಕೂಡ 42 ಪುಸ್ತಕಗಳನ್ನ ಬರೆದಂತ ಅನುಭವ ತ್ಯಾಗರಾಜ ಅವರಿಗೆ ಇತ್ತು. ಅದಕ್ಕಾಗಿ ಅವರು ಮುನಿಕೃಷ್ಣ ಅಂತ ಒಬ್ಬ ಹಿಂದುಳಿದ ವರ್ಗದ, ಪರಿಶಿಷ್ಟ ವರ್ಗದ ನಾಯಕ, ಯಾವ ಡಾಕ್ಟರ್ BR Ambedkar ಅವರು ಹೇಳಿದ್ರು, ನಾವು ಶಿಕ್ಷಣದಲ್ಲಿ ಮುಂದುವರಿಬೇಕು, ನಮ್ಗೆ ಧ್ವನಿ ಬರಬೇಕು. ಕೇವಲ ಕೈಗೆ ಶಕ್ತಿ ಇದೆ. ಪರಿಶಿಷ್ಟ ವರ್ಗದವರು ಅವತ್ತು ಕೂಡ ಬಹಳಷ್ಟು ಕೆಲಸಗಳನ್ನ ಮಾಡ್ತಾ ಇದ್ರು. ಕೇವಲ ಕೈಗೆ ಶಕ್ತಿ ಅಲ್ಲ, ನಮ್ಮ ತಲೆಗೆ ಶಕ್ತಿ ಬರಬೇಕು, ಬುದ್ಧಿವಂತ ಹೆಚ್ಚಾಗ್ಬೇಕು ಅನ್ನುವಂಥದ್ದು ಹೇಳಿದ್ರು. ಆ ರೀತಿಯ ಒಂದು ಶ್ರೇಷ್ಠ ವಿಚಾರವನ್ನು ಕೊಟ್ಟು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮಹಿಳೆಯರಿಗೆ ಇವತ್ತು ರಿಸರ್ವೇಶನ್ ಸಿಗಕ್ಕೆ ಸಾಧ್ಯ ಆಗಿದ್ರೆ, ಅವತ್ತು ಅಂಬೇಡ್ಕರ್ ಅವರು ಯೋಚನೆ ಮಾಡಿದಂತ, ಅವರು ಯೋಚನೆ ಮಾಡಿ, ಅವರು ಮುಂದಾಲೋಚನೆಯಿಂದ ಯೋಚನೆ ಮಾಡಿದಂತ ಒಂದು ವಿಚಾರಣೆ ಸಾಧ್ಯ ಆಯ್ತು. ಅದಕ್ಕಾಗಿ ಇಂಥ ಹಲವಾರು ನಾಯಕರನ್ನ ದೇಶದಲ್ಲಿ ಬೆಳೆಸಕ್ಕೆ ಸಾಧ್ಯ ಆಯ್ತು. ಅದಕ್ಕಾಗಿ ಇವತ್ತು ಮುನಿಕೃಷ್ಣ ಅವರಿಗೆ ಈ ಒಂದು ಪುಸ್ತಕ ಹೆಚ್ಚು ಪ್ರೇರಣೆಯನ್ನು ಕೊಡ್ಲಿ, ಶಕ್ತಿಯನ್ನು ಕೊಡ್ಲಿ, ಬರುವಂತದಿಂದ ಸಮಾಜ ಸೇವೆಯಲ್ಲಿ, ದೇಶದ ಸೇವೆಯಲ್ಲಿ ತೊಡಗಿಸ್ಕೊಳ್ಳಕ್ಕೆ ಅನ್ನುವಂಥ ಪ್ರಾರ್ಥನೆಯನ್ನು ಮಾಡಿ.
ಆಗ್ಲಿಲ್ಲ ಅಂತ ಇವತ್ತು ನಮ್ಮೆಲ್ಲರಿಗೂ ಹೆಮ್ಮೆ ಇದೆ. ಶೋಭಾ ಅವರು ಕೂಡ ಏನು ಕರ್ನಾಟಕದ ರಾಜ್ಯದ ಒಂದು ಮಹಿಳಾ ನಾಯಕಿ ಮಾತ್ರ ಅಲ್ಲ, ಒಂದು ಪವರ್ ಮಿನಿಸ್ಟರ್ ಆಗಿ ನಮ್ಗೆ ಇಡೀ ರಾಜ್ಯಕ್ಕೆ ಪವರ್ ಕೊಟ್ಟಂತ ಒಬ್ಳು ಹೆಣ್ಣು ಮಗಳು ಇವತ್ತು ಕರ್ನಾಟಕದಿಂದ ಇಡೀ ದೇಶಕ್ಕೆ ಬೆಳಕು ಕೊಡುವಂತ, ದೇಶಕ್ಕೆ ಚಾಲನೆ ಕೊಡುವಂತ ಒಂದು ಶಕ್ತಿಯಾಗಿ ಕೇಂದ್ರದಲ್ಲಿ ಹೊರಹೊಮ್ಮಿದ್ದಾರೆ. ಅವರ ಕೈಯಲ್ಲಿ ಮುನಿಕೃಷ್ಣ ಅವರ ಕೃತಿ ಬಿಡುಗಡೆ ಆಗಿದ್ದು ನಮ್ಮೆಲ್ಲರಿಗೂ ಹೆಮ್ಮೆ ಅನಿಸ್ತಾ ಇದೆ. ನಾನು ಪ್ರಾರಂಭದಲ್ಲಿ ಮುನಿಕೃಷ್ಣ ಅವರನ್ನು ನೋಡಿದ್ದು ಬ್ಯಾಂಗ್ಳೂರ್ನಲ್ಲಿ. ಕಳೆದ 25 ವರ್ಷದ ಹಿಂದೆ ನಾನು ಬ್ಯಾಂಗ್ಳೂರಿಗೆ ಬಂದಾಗ, ನಾವು ಶಿವಮೊಗ್ಗದವರು, ಇಲ್ಲಿ ಬಂದು ಇವರ ವೈಖರಿ, ಅದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೂಡ ಪಕ್ಷದ ಸಂಘಟನೆ ಗಟ್ಟಿಯಾದಂತ ನೆಲದಲ್ಲಿ ಬೆಳೆದು ಬಂದಂತ ನಾನು ಈ ಒಂದು ಬ್ಯಾಂಗ್ಳೂರು ನಗರದಲ್ಲಿ ಬಹುಶಃ ಯಾವ್ದಾದ್ರೂ ಒಂದು ಹೋರಾಟ ಆಗತ್ತೆ ಅಂತ ಇದ್ರೆ ಮುಂಚೂಣಿಯಲ್ಲಿ ಮೈಕನ್ನು ಇಟ್ಕೊಂಡು ಮುನಿಕೃಷ್ಣ ಅವರು ನಿಲ್ತಾ ಇದ್ರು. ಆ ಜನರ ಸೇರ್ಪಡೆ ಆಗಿರ್ಬೋದು.
ಅವರ ತಂದೆ ಚಿಕ್ಕೋಟಪ್ಪ ಬಹಳ ದೈವಭಕ್ತ, ಕಾಯಕವೇ ಕೈಲಾಸ ಅಂತ ಹೇಳಿ ದುಡಿತಾ ಇದ್ದ, ವ್ಯವಸಾಯ ಮಾಡಿದ ಕುಟುಂಬ. ಅಯ್ಯಪ್ಪ ಬಹಳ ಮೌನವಾಗಿ ಯಾರಿಗೂ ಏನು ಒಂದು ಕೆಟ್ಟದನ್ನು ಬಯಸದೆ ಎಲ್ಲ 3-4 ಊರುಗಳ ಜನಗಳನ್ನ ಪ್ರೀತಿ ಗಳಿಸಿದ್ದ ಮನುಷ್ಯ. ಅಷ್ಟು ಒಂದು ಸೌಮ್ಯತೆ ಅವರ ತಂದೆಯಲ್ಲಿತ್ತು. ಅವರ ಮಗನಾಗಿ ಇವತ್ತೇನು ಮುನಿಕೃಷ್ಣಪ್ಪ ಅವರು ಇದ್ದಾರೆ. ಅವರು ನಾನು ಚಿಕ್ಕಂದಿನಿಂದ ನೋಡಿದ್ದೀನಿ. ಅವರ ಕಬಡ್ಡಿ ಆಟದಲ್ಲಿ ತೊಡಗ್ತಾ ಇದ್ರು, ಮತ್ತೆ ನಾಟಕಗಳು ಆಡ್ತಾ ಇದ್ರು. ನಾಟಕ ಅಂದ್ರೆ ಬಹಳ ಆಸಕ್ತಿ. ಅದರಲ್ಲಿ ದುರ್ಯೋಧನ ಪಾತ್ರ ಮಾಡೋದು. ಈ ಮನುಷ್ಯ ದುರ್ಯೋಧನಾಗಿ ಆ ವೇದಿಕೆ ಮೇಲೆ ಬಂದ್ರೆ ಜನಗಳಿಗೆ ಅಷ್ಟು ಅದ್ದೂರಿ. ಯಾಕಂದ್ರೆ ಆ ಪರ್ಸನಾಲಿಟಿ ಆಯ್ತು, ದುರ್ಯೋಧನ ಪಾತ್ರಕ್ಕೆ ಲಾಯಕ್ಕು ಅಂತೇಳಿ ಆ ಮೇಷ್ಟ್ರು ಊರಿನ ಜನ ಅವ್ರನ್ನ ಸೆಲೆಕ್ಟ್ ಮಾಡ್ತಾ ಇದ್ರು. ಆ ಪಾತ್ರ ಬಹಳ ಅಚ್ಚುಕಟ್ಟಾಗಿ ಆತನಿಗೆ ಒಲಿತಾ ಇತ್ತು. ಅಷ್ಟೇ ಧೈರ್ಯದಿಂದ ಆ ಮಾತು, ದುರ್ಯೋಧನನ ಮಾತುಗಳೇನಿದೆ ಅಷ್ಟು ಗಂಭೀರವಾಗಿ ಅಷ್ಟು ಧೈರ್ಯದಿಂದ ಮಾಡ್ತಾ ಇದ್ರು.
ಪುಸ್ತಕ ಭಾವ್ಯಕ್ಕೆ ಬಂದು ಸಾಕಷ್ಟು ಪುಸ್ತಕಗಳು, ಹೆಸರುಗಳು, ಬಡವರು ಬಂದು, ದಲಿತ ಬಂದು ಅಂತೆಲ್ಲ ಬಂದು, ಬಟ್ ಭಾವೈಕ್ಯಬಂಧು ಇದು ವಿಶೇಷ ಅನಿಸ್ತದೆ ನನಗೆ. ನಂದ ಅವರು ಮುನಿಕೃಷ್ಣ ಅವರು ಭೇಟಿಯಾಗೋದು ಮೊಟ್ಟ ಮೊದಲು ಮರಾಠ ಸ್ವಾಮೀಜಿ ಹತ್ರ ಗೋಸಾಯಿ ಮಠದಲ್ಲಿ ಮುನಿಕೃಷ್ಣ ಅವರು ಅವಾಗ ನಾವು ಫಸ್ಟ್ ಟೈಮ್ ನೋಡಿದ್ದು. ಅದು ಮರಾಠ ಮಠ, ಮರಾಠ ಸ್ವಾಮಿ, ಮರಾಠ ಜನಾಂಗ. ನನಗೆ ಗೊತ್ತಿಲ್ಲ ಇವರು ಬೇರೆ ಸಮಾಜ ಅಂತ. ಬಟ್ ಅವರು ಅಲ್ಲಿ ಕುಂತು ಯಾವ ಪ್ರಕಾರ ಮಾತಾಡ್ತಾ ಇದ್ರು ಕಮಾಂಡಿಂಗ್ ಪೊಸಿಷನ್ದಾಗ, ಇವರೇ ನಮ್ಮ ಸಮಾಜದ ಹಿರಿಯ ಮುಖಂಡ ಈ ಪ್ರಕಾರ ಅಲ್ಲ ಅನ್ನಿಸ್ತಾ ಇತ್ತು. ಸೊ ಇದು ನೋಡಿದ್ರ ಈ ಭಾವೈಕ್ಯಬಂಧು ಏನು ಟೈಟಲ್ ಇದೆ, ಈ ಟೈಟಲ್.
ಅವರು ಒಂದು ಸರ್ಕಾರದ ಅಂದ್ರೆ ವಿಧಾನಸೌಧದಲ್ಲಿ ಅವ್ರಿಗೆ ಕೆಲಸ ಸಿಕ್ತು. ಅವ್ರದ್ದು ಆ ರೀತಿ ಆಯಿತು. ನಮ್ಮದು ನಾವೊಂಥರ ಒಂದು ಬಿಸ್ನೆಸ್ ಅಲ್ಲಿ ಬಂದಂಥವ್ರು. ಅದಾದ್ಮೇಲೆ ಅವರು ಅಲ್ಲಿ ಉತ್ತಮವಾಗಿ ಕೆಲಸನ ಮಾಡಿಕೊಂಡು ಹಲವಾರು ಮಂತ್ರಿಗಳ ಕೆಲಸ ಅವರ ಕೆಳಗಡೆ ಕೆಲಸ ಮಾಡಿ ಉತ್ತಮ ಅನುಭವ ಇತ್ತು. ಅಂಥದ್ರಲ್ಲಿ ಅವರು ಯಾಕೋ ಒಂದು ಸಾರಿ ಯಾವುದೋ ಒಂದು ಕಾರಣಾಂತರಗಳಿಂದ ಈ ಒಂದು ಕ್ಷೇತ್ರದಲ್ಲಿ ಅಂದ್ರೆ ಅವರ ಊರಿನಲ್ಲಿ ನಡೆದಂಥ ಒಂದು ಘಟನೆಯ ಒಂದು ಸಂದರ್ಭದಿಂದ ಅವರು ನಾನು ಈ ಕೆಲಸ ಬೇಡ, ರಾಜಕೀಯಕ್ಕೆ ಬರ್ತೀನಿ, ಕೆಲವಾದ ಎಲ್ಲೆಲ್ಲಿ ಅನ್ಯಾಯ ಆಗುತ್ತೆ ಅದರ ವಿರುದ್ಧವಾಗಿ ನಾನು ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಒಂದೇ ಒಂದು ಕಾರಣದಿಂದ ಅವತ್ತು 93, 94ರಲ್ಲಿ ಅವತ್ತು ಇವರು ರಾಜಕೀಯಕ್ಕೆ ಬಂದರು. ಮೊದಲನೇದಾಗಿ ನಮ್ಮ BJP ಪಾರ್ಟಿಗೆ ಬಂದರು. ಅದ್ರ ಜೊತೆಗೆ ಹೆಬ್ಬಾಳ ಕ್ಷೇತ್ರದಲ್ಲಿ ಅವರು ವಾಸ ಇದ್ರು. ಆದರೂ ಸಹ ನಾವು ಜಯಮಾಲೆಯಲ್ಲಿ ಇದ್ವಿ.
ಇಲ್ಲ ಅಂತ ನಿಜವಾಗ್ಲೂ ಹೇಳ್ತೀನಿ, ಮುನಿಕೃಷ್ಣಣ್ಣ ಅಂತ ವ್ಯಕ್ತಿ ನಮ್ಮ ಸಮಾಜದಲ್ಲಿರ್ತಕ್ಕಂಥ ನಮ್ಮೆಲ್ಲರ ಹೆಮ್ಮೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ನಿಜವಾಗ್ಲೂ ಹೃದಯವಂತರು. ನಾನು ಸಕಲೇಶ್ಪುರದಲ್ಲಿ ನಾನು ಟಿಕೆಟ್ಗೆ ಆಸ್ಪಿರೆಂಟ್ ಆಗಿದ್ದೆ, ಪಾಪ ಅವರು ಟಿಕೆಟ್ಗೆ ಆಸ್ಪಿರೆಂಟ್ ಆಗಿದ್ದು. ಆದ್ರೆ ನಾವಿಬ್ಬರು ಸ್ನೇಹಿತರ ತರ ಇದ್ದು, ನಾವೆಲ್ಲೂ ಕೂಡ ಅವ್ನಿಗೇನೋ ಇದಾಗ್ಬಿಟ್ರೆ ಹೊಟ್ಟೆ ಕಿಚ್ಚು ಮಾಡ್ಬೇಕು, ನಮ್ಗೆ ಇದಾಗ್ಬಿಟ್ರೆ ಹೊಟ್ಟೆ ಕಿಚ್ಚು ಮಾಡ್ಬೇಕು ಅಂತ ಆ ಮನ್ಸೇ ಇಲ್ಲ ಅವರಿಗೆ. ಆ ಒಂದು ಒಳ್ಳೆ ಮನ್ಸಿದೆ. ನಿಜವಾಗ್ಲೂ ಮುನಿಕೃಷ್ಣಣ್ಣನ ಶಾಸಕರಾಗಿ ನೋಡ್ಬೇಕು ಅಂತಕ್ಕಂಥ ಆಸೆ ನಮ್ಮಲ್ಲೂ ಕೂಡ ಇತ್ತು. ಆದ್ರೆ ಲಾಸ್ಟ್ ಟೈಮ್ ನಮ್ಮಿಬ್ಬರೊಳಗೊಂದಲ್ಲೇ ಬೇರೆ ಯಾರೋ ಒಬ್ಬ ವ್ಯಕ್ತಿ ಟಿಕೆಟ್ ಸಿಕ್ತು. ಹಾಗಾಗಿ ಮುನಿಕೃಷ್ಣಣ್ಣ ಸಮೇತ ಬೆಂಗಳೂರಿಗೆ ವಾಪಸ್ ಬಂದ್ರು. ನಾನು ಇನ್ನು ಅದೇ ಊರು, ನಾನು ಅಲ್ಲಿ ಇರ್ಲೇಬೇಕು, ಬೇರೆ ದಾರಿ ಇಲ್ಲ. ಹಾಗಾಗಿ ನಿರಂತರ ಪಾರ್ಟಿ ಒಳಗೆ ಕೆಲಸ ಮಾಡ್ಕೊಂಡಿದ್ದೆ. ಪಾರ್ಟಿ ಈ ಸತಿ ನಂಗೆ ಟಿಕೆಟ್ ಕೊಡ್ತು. ನಾನೊಬ್ಬ ಸಾಮಾನ್ಯ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿ, ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ನಾನು ಈ ಸತಿ ಟಿಕೆಟ್ ಕೊಡ್ತು, ನಾನು ಈ ಸತಿ ಶಾಸಕನಾಗಿ ಆಯ್ಕೆ ಆಗಿದ್ದೀನಿ. ಆದ್ರೆ ಒಂದು ನಾನು ಹೇಳಕ್ ಇಷ್ಟಪಡ್ತೀನಿ, ಭಾರತೀಯ ಜನತಾ ಪಾರ್ಟಿ ಒಳಗೆ ಮುನಿಕೃಷ್ಣಣ್ಣ ಅವ್ರು ಹೇಳಿದ್ರು, ಆ ಚೇರ್ಮನ್ ಆಗಿದ್ರು ಈ ಚೇರ್ಮನ್ ಆಗಿದ್ರು ಅಂತ. ಏನ್ ದುರಾದೃಷ್ಟ ಅಂತ ನನಗೆ ಗೊತ್ತಿಲ್ಲ ಪಾಪ. ಅಂಬೇಡ್ಕರ್ ಅಭಿವೃದ್ಧಿ ನಿಗಮಕ್ಕೆ ಇಂಥ ಒಬ್ಬ ಧೀಮಂತ ವ್ಯಕ್ತಿ ಅಧ್ಯಕ್ಷ ಆಗಿದ್ದು ನಮಗೂ ಕೂಡ ತುಂಬಾ ಸಂತೋಷ ಆಯ್ತು. ನಾನು ಕೂಡ ತುಂಬಾ ಖುಷಿ ಪಟ್ಟೆ ಪಾಪ. ಅವ್ರ ಆಫೀಸ್ ಪೂಜೆ ಆಗಿದ್ದು ಇವೆಲ್ಲ ನೋಡಿ ಮುನಿಕೃಷ್ಣಣ್ಣ ಅಂತ ವ್ಯಕ್ತಿಗೆ ನಮ್ಮ ಸಮಾಜಕ್ಕೆ ನಿಜವಾಗ್ಲೂ ಒಂದು ಗೌರವ ಸಿಕ್ಕಿದೆ. ಯಾಕೆಂದ್ರೆ ಆ ಹೋರಾಟ ಮಾಡ್ತಕ್ಕಂಥ ಛಲನೂ ಇದೆ, ಹೋರಾಟ ಮಾಡ್ತಕ್ಕಂಥ ಶಕ್ತಿನೂ ಅವರಲ್ಲಿದೆ ಸಮಾಜಕ್ಕೋಸ್ಕರ. ಹಾಗಾಗಿ ಮುನಿಕೃಷ್ಣಣ್ಣಗೆ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಆದಂತ ನಾವೆಲ್ಲ ಸಂತೋಷ ಪಟ್ಟು. ಆದ್ರೆ ಏನೋ ನಮ್ ದುರದೃಷ್ಟನ ಏನೋ ಗೊತ್ತಿಲ್ಲ, ಅಥವಾ ನಮ್ಮ ಸಮಾಜದ ದುರದೃಷ್ಟನ ಗೊತ್ತಿಲ್ಲ, ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪಕ್ಷೇತರ ಆಯ್ಕೆ ಆಗಿದಂತ ನಾಗೇಶ್ ಅವ್ರಿಗೆ ಆ ಇದನ್ನ ಬಿಟ್ಕೊಡ್ಬೇಕಾಗಿ ಬಂದು ಕೇವಲ ಪಾಪ ಎಷ್ಟು ಒಂದ್ ತಿಂಗಳ ಮುನಿಕೃಷ್ಣಣ್ಣ, ಕೇವಲ ಒಂದ್ ತಿಂಗಳಿಗೆ ಅಧಿಕಾರವನ್ನ ಬಿಟ್ಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಆ ಪುಸ್ತಕದಲ್ಲಿ ಬಂದಿರತಕ್ಕಂಥ ನೋಡಿ ಸಮಾಜದ ಸಂಘಟನೆ ಮಾಡಿ ಇವರೆಲ್ಲ ಹೇಳಿದ್ರು. ಅವೆಲ್ಲ ನನ್ನ ತಲೆಯಲ್ಲಿ ಇಲ್ಲ, ಒಟ್ಟಲ್ಲಿ ಆಗಬೇಕು, ಅವರೊಂದು ಪುಸ್ತಕ ಬಿಡುಗಡೆ ಆಗಬೇಕು ಅಂತೇಳಿ ನಾನು ಇವ್ರಿಗೆ ಹೇಳಿ, ಯಾರು ನಮ್ಮ ನಾಗರಾಜ್ ಅವರು ಹೇಳಿ ಅದನ್ನು ಬರೆದಿದ್ದಾರೆ. ಬಹಳ ಮುದ್ದಾಗಿದೆ. ಮತ್ತು ಅವರಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಅವರ ಶುದ್ಧ ಸಂಕಲ್ಪ ಸಿದ್ಧಿ ಆಗಲಿ ಅಂತ ಹೇಳಿ ನಾನು ಪ್ರಾರ್ಥನೆಯನ್ನು ಮಾಡಿ ಹೇಳ್ತಾರೆ.
ಒಬ್ಬ ಕಾರ್ಯಕರ್ತನಾಗಿ ಪ್ರವೇಶ ಮಾಡಿದಂಥ ದಿನಗಳಲ್ಲಿ ಇವರು ಸಂಘಕ್ಕೆ I think 92ರಲ್ಲಿ ರಾಜೀನಾಮೆ ಕೊಟ್ಟು ನಮ್ಮ ಜೊತೆಗೆ ಬಂದ್ರು. ಅವ್ರ ಮಗ ಇನ್ನೂ ಚಿಕ್ಕ ಹುಡುಗ ಇದ್ದ ಗುಂಡ, ಅವ್ರ ಮಗಳು ಜ್ಯೋತಿ. ತಾಯಕನ್ ಹೆಂಗೆ ಅಂದ್ರೆ ಅನ್ನಪೂರ್ಣೇಶ್ವರಮ್ಮ ತಾಯಕ. ಅವ್ರು ಎಷ್ಟು ಮುನಿಕೃಷ್ಣ ಅವರು ಸ್ವಲ್ಪ ಗಡುಕು ಸ್ವಭಾವದವ್ರು ಇದ್ರೆ, ತಾಯಕ ಒಂದು ತಾಯಿ ಹೃದಯದಂತ ಒಂದು ಭಾವನೆಯನ್ನು ಇಟ್ಕೊಂಡಂತವ್ರು. ಯಾರೇ ಮನೆಗೆ ಹೋದ್ರು ಪಾಪ ಪ್ರೀತಿಯಿಂದ ಅವ್ರಿಗೆ ಸತ್ಕಾರ ಮಾಡಿ ಅವ್ರಿಗೆ ಊಟ ಬಡಿಸ್ದೆ ಕಳಿಸ್ಕೊಡದೆ ಇರುವಂತ ತಾಯಿ ಅನ್ನಪೂರ್ಣೇಶ್ವರಿ ನಮ್ಮ ಅಮ್ಮ, ಅಮ್ಮನ ಸಮಾನ ಅವರು. ತಾಯಕ್ಕನವ್ರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಮನವಿ ಪಕ್ಷವನ್ನ ಕಟ್ಟುವಂತ ಕೆಲಸವನ್ನ ಮಾಡಿದೀವಿ. ನನಗೆ ಭಾಜಪಾದಲ್ಲಿ ಸಂಘದ ಜವಾಬ್ದಾರಿ ಬಿಟ್ಟಾದ್ಮೇಲೆ ಭಾಜಪಾದಲ್ಲಿ ಜವಾಬ್ದಾರಿ ಸಿಕ್ತು. ನಾನು ಈ ಭಾಗದ ಸಂಘಟನಾ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ಬೇಕಾದ್ರೆ ಅವರು ಯಾವ ರೀತಿ ಮನಸ್ಥಿತಿ ಇತ್ತು ಅಂದ್ರೆ, ಅವ್ರಿಗೆ ಪ್ರತಿಯೊಬ್ಬ ವ್ಯಕ್ತಿಗಳನ್ನ ಗುರುತಿಸಿ ಮಾತಾಡಿಸುವಂಥದ್ದು, ಆತ್ಮೀಯತೆಯಿಂದ ಮಾತಾಡಿಸುವಂಥದ್ದು, ಒರಟು ಸ್ವಭಾವ ಏನೇ ಇದ್ರು ಕೂಡ ನೇರವಾಗಿ ಹೇಳ್ತಿದ್ರು. ಯಾರ ಹತ್ರನೂ ಕೂಡ ಕಲ್ಮಶ ಇಟ್ಕೊಡ್ಲಿಲ್ಲ. ಮತ್ತೆ ಗುರು ಬಾ, ಗುರು ಬಾ, ಚೆನ್ನಾಗಿದ್ಯಾ ಅಂತ ಅವರೇ ಖುದ್ದಾಗಿ ಮಾತಾಡಿಸಿ ಎಲ್ಲಾ ರೀತಿಯ ಕಾರ್ಯಕರ್ತರನ್ನ ಯಲಹಂಕದಲ್ಲಿ ಚುನಾವಣೆ ನಿಲ್ಲೋದಿಕ್ಕೆ ಸೋಲ್ತೀವಿ ಅಂತ ಹೆಂಗನೂ ಗೊತ್ತಿತ್ತು ನಮ್ಗೆ. ಯಲಹಂಕ ಕ್ಷೇತ್ರ ಅಂದ್ರೆ ಸೋಲೋ ಕ್ಷೇತ್ರನೇ, ಗೆಲ್ಲುವಂತ ಕ್ಷೇತ್ರ ಅಲ್ವೇ ಇರ್ಲಿಲ್ಲ. ಆದ್ರೆ ಪಕ್ಷಕ್ಕೆ ಚುನಾವಣೆ ನಿಲ್ಲೋದ್ ಮುಂಚೆ ಎಲ್ಲಾ ಕಾರ್ಯಕರ್ತರನ್ನ ಮನ ಮುಟ್ಟಿ ಅವ್ರನ್ನ ಗೆಲ್ಲುವಂತ ಪ್ರಯತ್ನ ಮಾಡಿ ಕೊನೆಯ ಗಳಿಗೆಯಲ್ಲಿ ನಾವು ಸ್ವಲ್ಪ ಸ್ವಲ್ಪ ಅಂದ್ರೆ 2,500ರಿಂದ 3,000 ಓಟ್ಗಳಲ್ಲಿ ನಾವು ಈ ಕಡೆ ಟ್ಯಾನ್ರಿ ರೋಡ್ ಬಂದಂತ ಆ ಕಡೆ ಭಾಗ ಬಂದಾಗ ನಮ್ಗೆ ಹಿನ್ನಡೆಯಾಗಿ ಸೋತ್ವಿ. ಆದ್ರೆ ನಮ್ಮ ಹೃದಯದಲ್ಲಿ ಇವತ್ತು ಕೂಡ ಒಬ್ಬ ಶಾಸಕ ಆಗದೇ ಇರ್ಬೋದು, ಆದ್ರೆ ಇವತ್ತು ಕೂಡ ಅವರು ನಮ್ಮೆಲ್ಲರಿಗೂ ಕೂಡ ಜನಸೇವೆಯನ್ನ ಮಾಡ್ತಾ ಏನವೆಲ್ಲ ರಾಜಕಾರಣದಲ್ಲಿ.
ಹಾಗೆ ಅವರ ಸಮ್ಮುಖದಲ್ಲಿ ನಮ್ಮ ಸಿ ಮುನಿಕೃಷ್ಣಣ್ಣನವರ ಕುಟುಂಬಕ್ಕೆ ವಿಶೇಷವಾಗಿ ಅದ್ದೂರಿಯ ಶಾಲನ್ನು ಹೊದಿಸಿ ಮಾಲಾರ್ಪಣೆಯನ್ನು ಮಾಡಿ ಮೈಸೂರು ರಾಜರ ಪೇಟವನ್ನು ತೊಡಿಸ್ತಾ ಇದ್ದಾರೆ ಅವರ ಧರ್ಮ ಪತ್ನಿ ಅವರಿಗೆ. ಜೋರಾದ ಚಪ್ಪಾಳೆ ಕೊಡಿ. ದಯವಿಟ್ಟು ಮೊಬೈಲ್ ಅಲ್ಲಿ ಫೋಟೋ ಹೊಡೆಯುವಂತವರು ಸ್ವಲ್ಪ ಸೈಡ್ ನಲ್ಲಿ, ಅವರ ಕ್ಯಾಮ್ರಾಮನ್ಗಳು ತೊಂದರೆ ಆಗ್ತಾ ಇದೆ ಸ್ವಲ್ಪ.